ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ americadalli kannadati ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಸೌಮ್ಯ.
ಆ್ಯಕ್ಚುಲಿ ನನ್ನ ಈ ವರ್ಷದ ಹೋಳಿ ನಾವು ವರ್ಕ್ ಮಾಡೋ ಪ್ಲೇಸಲ್ಲಿ ಒಂದಿಬ್ಬರಿಗೆ ಕಲರ್ ಹಚ್ಚೋದ್ರ ಮೂಲಕ ಸ್ಟಾರ್ಟ್ ಆಯಿತು. ಸೊ ಅದೆಲ್ಲ ಅಲ್ಲಿ ಒಂದಿಬ್ಬರಿಗೆ ಕಲರ್ ಹಚ್ಚಿ ಎಲ್ಲ ಎಂಜಾಯ್ ಮಾಡಿ ಅಲ್ಲಿಂದ ಮನೆಗೆ ಬಂದಮೇಲೆ ನನ್ನ ಮಗಳ ಜೊತೆಗೆ ಅವಳನ್ನ ಯಾವಾಗ ಈವ್ನಿಂಗಲ್ಲಿ ನಾವು ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಎಲ್ಲ ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಆಟ ಆಡ್ತಿರ್ತಾರೆ. ಅವ್ರ ಜೊತೆಗೆ ಒಂದು ಅಲ್ಲಿ ಸೆಲೆಬ್ರೇಷನ್ ಇತ್ತು ಅದೇ ದಿನ ಈವ್ನಿಂಗು. ಸೊ ಅಲ್ಲಿ ಎಲ್ಲರಿಗೂ ಬಣ್ಣ ಹಚ್ಚಿ ಎಲ್ಲ ಶೇರ್ ಕಲರ್ನ ಬೇರೆಯವರಿಂದ ನಾವು ಇಸ್ಕೊಂಡು ನಮ್ಮನ್ನು ನಮ್ಮದು ಕಲರ್ನ ಬೇರೆಯವ್ರಿಗೆ ಹಚ್ಚಿ ನಾವು ಹಚ್ಚಿಸ್ಕೊಂಡು ಈ ಥರ ಎಲ್ಲ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ ಜೊತೆಗೆ ಡ್ಯಾನ್ಸು ಆಟ ಎಲ್ಲ ಮಾಡಿಕೊಂಡು ಅಲ್ಲಿನ ಸೆಲೆಬ್ರೇಷನ್ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಮ್ಮದು ಆ್ಯಕ್ಚುಲ್ Holi celebration ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ನಾವು ಇದನ್ನು 2-3 ವೀಕ್ಸ್ ಬಿಫೋರೇ ರಿಜಿಸ್ಟರ್ ಮಾಡಿದ್ವಿ. ಸೊ ಹಾಗಾಗಿ ನಾವು ಇಲ್ಲಿ ಅದು ಪಾರ್ಲರ್ ಬ್ಯಾಂಕ್ವೆಟ್ ಹಾಲ್ ಅಂತಿದೆ. ಸೊ ಅಲ್ಲಿ ಇದು ನಡೀತಾ ಇದ್ದಿದ್ದು, ಅಲ್ಲಿ ನಾವು ಬುಕ್ ಮಾಡಿದ್ವಿ. ಸೊ 1 ಅವರ್ ನಮ್ಮ ಮನೆಯಿಂದ ದೂರ. ಸೊ ಎಂಟ್ರೆನ್ಸಲ್ಲಿ ನೋಡ್ತಾ ಇರ್ಬೋದು ನಮ್ಮ ಇಂಡಿಯನ್ ಫೀಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಗಣಪತಿ ಇಟ್ಟಿದ್ರು ಎಂಟ್ರೆನ್ಸಲ್ಲೇ. ಹಾಗೆಯೇ ಎಂಟ್ರೆನ್ಸಲ್ಲಿ ಅದು ಫ್ಲವರ್ ಡೆಕೋರೇಷನ್ನು ಅಥವಾ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ನು ಇವೆಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ಇನ್ನೂ ಸ್ಟಾರ್ಟ್ ಆಗಿರೋದ್ರಿಂದ ಅಷ್ಟು ಜನ ಇರಲಿಲ್ಲ. ಹಾಗಾಗಿ ನನ್ನ ಮಗಳಿಗೆ ಫಸ್ಟ್ ಕಂಡಿದ್ದೆ ಇದು ಜಂಪಿಂಗಿಂದು. ಸೊ ಅಲ್ಲಿ ಅದನ್ನೇ ಫಸ್ಟ್ ಆಡ್ತೀನಿ ಅಂತ ಅಂದ್ಲು. ಸೊ ನಾವು ಇನ್ನೂ ಕಲರಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ನಾವಲ್ಲಿ ಫಸ್ಟ್ ಜಂಪಿಂಗ್ ಅವಳಿಗೆ ಆಟ ಆಡಿಸಿದ್ವಿ. ಅದೆಲ್ಲ ಆಟ ಆಡಿಸಿ ಸ್ವಲ್ಪ ಹೊತ್ತು ಆಗ್ತಿದ್ದಂಗ್ಲೇ ಜನನೂ ಜಾಸ್ತಿ ಆದರು. ಹಾಗೆಯೇ ನಾವು ರಿಜಿಸ್ಟರ್ ಮುಂಚೆನೇ ಮಾಡಿರೋದ್ರಿಂದ ನಮಗೆ ಅಲ್ಲಿ ಎಂಟ್ರೆನ್ಸಲ್ಲಿಂದ ನಮಗೊಂದು ಕೈಗೆ ರಿಸ್ಟ್ ಬ್ಯಾಂಡ್ ಹಾಕ್ತಾರೆ, ಜೊತೆಗೆ ಒಂದೊಂದು ಕಲರ್ ಕೊಡ್ತಾರೆ, ಒಂದೊಂದು ರಿಜಿಸ್ಟ್ರೇಷನಿಗೆ ಒಂದೊಂದು ಕಲರು. ಹಾಗೆಯೇ ಒಂದು ಫ್ರೀ ಅಂದರೆ ಸಮೋಸ ಅಷ್ಟೇ ಫ್ರೀ. ಸೊ ಫ್ರೀ ಕೂಪನ್ ಕೂಡ ಕೊಡ್ತಾರೆ ಎಷ್ಟು ಜನ ರಿಜಿಸ್ಟರ್ ಆಗಿರ್ತಾರೋ ಅಷ್ಟಿಗೆ. ನಮ್ಮದು 2 ಟಿಕೆಟು, ಸೊ ಹಾಗಾಗಿ ನಮಗೆ 2 ಸಿಕ್ತು ಕೂಪನ್. ಇವಳು ಫ್ರೀ. ಸೊ ಇವಳು ಫ್ರೀಯಾಗಿ ಎಂಟರ್ ಆಗ್ಬೋದು, ಆಟ ಆಡ್ಬೋದು ಅಷ್ಟೇ, ಬಟ್ ತಿನ್ನಂಗಿಲ್ಲ. ಸೊ ಕಲರು ಸಿಗಲಿಲ್ಲ, ಬಟ್ ಅದೇ ನಮ್ಮದನ್ನೇ ನಾವು ಯೂಸ್ ಮಾಡಿದ್ವಿ. ಸೊ ನೋಡ್ತಾ ಇರ್ಬೋದು, ಫಸ್ಟ್ ನಮಗೆ ರೆಡ್ ಕಲರ್ ಇದ್ದಿದ್ರಿಂದ ರೆಡ್ ಕಲರ್ ಓಪನ್ ಮಾಡಿದ್ವಿ. ಮೂವರು ರೆಡ್ ಕಲರ್ ಹಚ್ಕೊಂಡು ಸೊ ಎಲ್ಲ ಆ ಹಾಡುಗಳು ತುಂಬಾ ಚೆನ್ನಾಗಿದ್ವು. DJ mix ಇರೋದ್ರಿಂದ ನಮಗೆ ಅಲ್ಲಿ, ಅದರಲ್ಲೂ ಇವಳು ಡಾನ್ಸ್ ಕ್ಲಾಸಿಗೆ ಹೋಗ್ತಾ ಇರೋದ್ರಿಂದ ಅವಳಿಗೆ ಸ್ವಲ್ಪ ಹಿಂದಿ ಸಾಂಗ್ಸ್ಗಳು ಫೆಮಿಲಿಯರ್ ಇತ್ತು. ಹಾಗಾಗಿ ಅವಳು ಅದನ್ನು ಸಾಂಗ್ಸ್ ಕೇಳಿ ಎಲ್ಲ ಡಾನ್ಸ್ ಮಾಡ್ತಾ ಇದ್ಲು. ಹಾಗೇನೆ DJ mix ಇರೋದ್ರಿಂದ ಪ್ರತಿ ಹಾಡು ಎಂಥ ಸ್ಲೋ ಹಾಡುಗಳಿಗೂ ಡ್ಯಾನ್ಸ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಆ ಥರ ಚೆನ್ನಾಗಿತ್ತು. ಅದಾದಮೇಲೆ ಅಲ್ಲೆಲ್ಲರೂ ಯಾವ ಥರ ಕಲರ್ ಹಾಕ್ತಿದ್ರು ಅಂದರೆ ಹಚ್ಚೋದಕ್ಕಿಂತ ಜಾಸ್ತಿ ತಲೆಗೆ ಹಾಕೋದು ಇಲ್ಲ ಗಾಳಿಗೆ ಹಾಕೋದು ಇದನ್ನೇ ಮಾಡ್ತಿದ್ರು. ಅದನ್ನ ನೋಡಿ ಇವಳಿಗೂ ಹಂಗೆ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಅವಳು ಎಲ್ಲರೂ ಎಲ್ಲ ನಂಗಾಗಲಿ ಅವ್ರ ಅಪ್ಪಂಗಾಗಿ ತಲೆಗೆ ಹಾಕ್ತಾ ಇದ್ಲು. ಸೊ ಅವಳು ಕೂಡ ತುಂಬಾ ಎಂಜಾಯ್ ಮಾಡಿದ್ಲು, ತುಂಬಾ ಚೆನ್ನಾಗಿತ್ತು.
ನಾವು ಹಿಂದಿನ ದಿನ ಅವಳದು ಫ್ರೆಂಡ್ಸ್ ಜೊತೆಗೆ ಅವಳು ಆಟ ಆಡಿದ್ರಿಂದ ಮನೆಗೆ ಬಂದಮೇಲೆ ಅವಳಲ್ಲಿ ಏನೋ ಸ್ನಾನ ಮಾಡುವಾಗ ಅವಳ ತಲೆ ಮೇಲಿನ ಕಲರೆಲ್ಲ ನೀರಲ್ಲಿ ಹೋಗ್ತಾ ಇತ್ತಲ್ಲ, ಅದನ್ನ ನೋಡಿ ಅವಳಿಗೆ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ಇನ್ನೂ ಜಾಸ್ತಿ ತಲೆ ಮೇಲೆ ಅವಳೇ ಹಾಕೋತಾ ಇದ್ಲು. ಸೊ ಹಾಗೇನೆ ಅಲ್ಲಿ ಗೇಮ್ಗಳೆಲ್ಲ ಒಂದೆರಡು ಗೇಮ್ಗಳನ್ನ ಇಟ್ಟಿದ್ರು ಮಕ್ಕಳನ್ನ ಎಂಗೇಜ್ ಮಾಡಲಿಕ್ಕೆ. ಹಾಗೇನೆ ಕೊನೆಗೆ ಏನೋ ಎಲ್ಲ ಮುಗಿಸ್ಕೊಂಡು, ಅಂದರೆ ಡ್ಯಾನ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಸಾಕಾಯಿತು ಅಂತ ಅನ್ಸಿದ್ಮೇಲೆ ಅವಳಿಗೆ ಇದನ್ನು ಟ್ರೈ ಮಾಡಿದ್ಲು. ಸೊ ಇದು ಕೂಡ ಚೆನ್ನಾಗಿತ್ತು, ಇದು ಬುಲ್ಲು. ಸೊ ಸ್ವಲ್ಪ ಹೋಲ್ಡ್ ಮಾಡಿದ್ಲು, ಒಂದು ಸ್ವಲ್ಪ ಸ್ವಲ್ಪ ಫಾಸ್ಟ್ ಮಾಡಿದ್ರು, ಹಾಗಾಗಿ ಹೋಲ್ಡ್ ಮಾಡಿದ್ಲು. ಸೊ ಅದು ಸ್ಟಾಪ್ ಆದ ತಕ್ಷಣ ಇಳಿದು ಬಂದ್ಲು. ಎಲ್ಲ ಚೆನ್ನಾಗಿತ್ತು. ಆಮೇಲೆ ನಾವು ಹಾಡು ಯಾವ ಥರ ಅವಳು ಎಷ್ಟು ಎಂಜಾಯ್ ಮಾಡ್ತಿದ್ಲು ಅಂದರೆ, ಬೇರೆ ದೊಡ್ಡೋರು ಯಾವ ಥರ ಡಾನ್ಸ್ ಮಾಡ್ತಿದ್ರು ಅದು ಅವ್ರ ಲೆವೆಲಿಗಿನ್ನ ಅವಳು ಕೂಡ ಫುಲ್ಲು ಒಂದು ಸ್ವಲ್ಪನೂ ಸುಸ್ತಾಗ್ದಂಗೆ ಚೆನ್ನಾಗಿ ಫುಲ್ ಹೋಲ್ ಡೇ ಎಂಗೇಜ್ ಆಗಿದ್ಲು. ಜೊತೆಗೆ ಕಲರು ಕೂಡ ಅಲ್ಲಿ ನಾವಷ್ಟೇ ಅಲ್ಲ, ಈವನ್ ಅಮೇರಿಕನ್ ಫೇಸಸ್ಸು ಕೆಲವೊಂದು ನೋಡಿದ್ವಿ ನಾವು. ಸೊ ಅವರು ಕೂಡ ನಮ್ಮ ಇಂಡಿಯನ್ ಫೆಸ್ಟಿವಲ್ನ ಎಂಜಾಯ್ ಮಾಡ್ತಾಯಿದ್ರು. ಸೊ ಆಲ್ಮೋಸ್ಟ್ 3 ಡೇಸ್ ನಾವು ಈ ಫೆಸ್ಟಿವಲ್ನ ಆಚರಣೆ ಮಾಡಿದ್ವಿ. ಸೊ ತುಂಬಾ ಖುಷಿ ಆಯಿತು. ಹಾಗೆಯೇ ನನ್ನ ಮಗಳು ಕೂಡ ತುಂಬಾ ಎಂಜಾಯ್ ಮಾಡಿದ್ಲು. So we are so happy.
ಈ ಸಲದ ಹೋಳಿ ಸೆಲೆಬ್ರೇಷನ್ ನಾವು ಮುಗಿಸ್ಕೊಂಬಂದು ಈಗ ಕುತ್ಕೊಂಡಿದ್ದೀವಿ. ಸ್ನಾನ ಮಾಡಿ ನೋಡ್ತಾ ಇರ್ಬೋದು ಎಷ್ಟು ಹೆಂಗಾಗಿದೆ ಕೂದಲು ಅಂಥೇಳಿ. ಆ್ಯಕ್ಚುಲಾಗಿ ನೋಡಿದ್ರೆ ನಾವು ಈ ಸಲ ಪ್ರತಿ ಸಲ ಒಂದು ಸಲ ನಾವು ಹೋಳಿ ಸೆಲೆಬ್ರೇಷನ್ ಮಾಡ್ತಿದ್ವಿ ಎಲ್ಲಾದರೂ ಒಂದು ಕಡೆ ಇವೆಂಟಿಗೆ ಅಟೆಂಡ್ ಮಾಡಿ. ಬಟ್ ಈ ಸಲ ಮಿನಿಮಮ್ 3 ಕಡೆಗೆ ನಾನು ಹೋಳಿ ಸೆಲೆಬ್ರೇಷನ್ ಮಾಡಿದ್ದೀನಿ, ನಾನು ನನ್ನ ಮಗಳು. ಸೊ ನೋಡ್ತಾ ಇರ್ಬೋದು ತಲೆ ಸ್ನಾನ ಮಾಡಿ ಮಾಡಿ ಹೆಂಗಾಗಿದೆ ಕೂದಲು, ಎಷ್ಟು ರಫ್ ಆಗಿದೆ ಅಂಥೇಳಿ, ಕೂರ್ತಾನೆ ಇಲ್ಲ ಅವು. ಸೊ ಫೈನಲಿ ನಾನು ಇವತ್ತಿಗೆ ನಾವು ಈ ವರ್ಷದ ಹೋಳಿ ಸೆಲೆಬ್ರೇಷನ್ ಮುಗಿಸಿದ್ದೀವಿ ಅಂತ ಅನ್ಕೋತೀನಿ. ಯಾಕಂದರೆ ಇದಾದಮೇಲೆ ಎಲ್ಲೂ ನಂಗೆ ಹೋಳಿ ಸೆಲೆಬ್ರೇಷನಿಂದ ಇವೆಂಟ್ ಎಲ್ಲೂ ಕಂಡಿಲ್ಲ, ನಾವು ರಿಜಿಸ್ಟ್ರೇಷನ್ ಕೂಡ ಮಾಡಿಲ್ಲ. ಬಟ್ ಈ ಸಲದ ಮಾತ್ರ ತುಂಬಾ ಚೆನ್ನಾಗಿತ್ತು ಹೋಳಿ ಸೆಲೆಬ್ರೇಷನ್. ಅದರಲ್ಲೂ ನನ್ನ ಮಗಳಿಗಂತೂ ತುಂಬಾ ಎಂಜಾಯ್ ಮಾಡಿದ್ಲು. ಆ್ಯಕ್ಚುಲಾಗಿ ಅವಳದು ಇವತ್ತು ಅವಳ ಫ್ರೆಂಡಿಂದು ಬರ್ತ್ಡೇ ಸೆಲೆಬ್ರೇಷನಿಗೆ ಹೋಗಬೇಕಿತ್ತು. ಬಟ್ ಅವಳೇನಂದ್ಲು, ಅಮ್ಮ ಬರ್ತ್ಡೇ ಸೆಲೆಬ್ರೇಷನ್ ಇಯರಲ್ಲಿ ಯಾವಾಗೂ ಬರ್ತಾನೆ ಇರುತ್ತೆ ಒಬ್ಬರಲ್ಲ ಇನ್ನೊಬ್ರದ್ದು, ಬಟ್ ನಮ್ಮ ಇಂಡಿಯನ್ ಫೆಸ್ಟಿವಲ್ ಹಾಗೆಲ್ಲ ಬರೋದಿಲ್ಲ, ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಈ ಸಲ ಇಂಡಿಯನ್ ಫೆಸ್ಟಿವಲಿಗೆ ಕೊಡೋಣ ಅಂಥೇಳಿ ಅವಳು ನಮಗೆ ಕನ್ವಿನ್ಸ್ ಮಾಡಿ ಅವಳನ್ನೇ ಕರ್ಕೊಂಡೋಗಿದ್ದು ಈ ಇಂಡಿಯನ್ ಫೆಸ್ಟಿವಲ್ ಹೋಲಿ ಸೆಲೆಬ್ರೇಷನ್ ಮಾಡಲಿಕ್ಕೆ. ಸೊ 3 ದಿನ ಮಾಡಿದರೂ ಅವಳಿಗೆ ಸಮಾಧಾನನೇ ಆಗಿಲ್ಲ. ಅಷ್ಟು ಎವ್ರಿ ಡೇ ಪ್ರತಿ ಸಲನೂ ಖುಷಿಯಾಗಿಯೇ ಅವಳು ಹೋಲಿ ಸೆಲೆಬ್ರೇಷನ್ ಮಾಡಿದಾಳೆ. ಈ ಸಲ ತುಂಬಾ ಖುಷಿ ಪಟ್ಟಿದ್ದಾಳೆ. ಹಾಗೆಯೇ ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ದೀವಿ. ಸೊ ಅದನ್ನು ನೀವು ಈ ವಿಡಿಯೋದಲ್ಲೂ ಕೂಡ ನೋಡಿದ್ದೀರ ಅಂತ ಭಾವಿಸ್ತೀನಿ. ಸೊ ಇದಾಗಿತ್ತು ನಮ್ಮ ಈ ವರ್ಷದ ಹೋಳಿ ಆಚರಣೆಯ ವಿಡಿಯೋ. ಅದು ಅಮೇರಿಕಾದಲ್ಲಿ ನಾವು ಆಚರಿಸಿದಂಥ ಹೋಳಿ ಸೆಲೆಬ್ರೇಷನ್ ವಿಡಿಯೋ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.